ಎರಡೇ ಎರಡು ಮಾತನ್ನು ನಾನು ಹೇಳ ಬಯಸ್ತೇನೆ. ಬೇಸಿಗೆ ಕಳೆದ ನಂತರ ಮಳೆಗಾಲ ಬಂದ ನಂತರ ಹೊಸ ನೀರು ಏನು ನದಿಗೆ ಬಂದು ಸೇರೋದ್ರಿಂದ ಇಲ್ಲಿರ್ತಕ್ಕಂಥ ಕಾಲುವೆ ಮುಖಾಂತರ ಹೋಗಿ ಡೈಲ್ಯೂಟ್ ಆಗೋದ್ರಿಂದ ಪ್ರತಿ ವರ್ಷ ಕೂಡ ಸ್ವಲ್ಪ ಸ್ವಲ್ಪ ತೊಂದರೆ ಆಗ್ತಿತ್ತು. ಆದರೆ ಈ ಬಾರಿ ನೀರಿನ ಪ್ರಮಾಣ ಕಡಿಮೆ ಇರುವುದರಿಂದ ಹೆಚ್ಚಿಗೆ ಡೈಲ್ಯೂಟ್ ಆಗಿ ಸಾಕಷ್ಟು ತೊಂದರೆಗಳನ್ನ ಉಂಟಾಗಿದ್ದು ನಾವು ಗಮನಿಸಿದ್ದೀವಿ. ಇವತ್ತು ನಮ್ಮ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಆ ತಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ಯಾವುದೇ ಒಂದು ಅನಾಹುತಕ್ಕೆ ಈಡಾಗದೆ ಪಾರಾಗಿದೆ ಅಂತಂದ್ರೆ ಅದು ನಮ್ಮ ಹಣೆಬರ ಚೆನ್ನಾಗಿದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಬಹಳಷ್ಟು ಹಗಲಿರುಳು ಯಾವುದೇ ಒಂದು ತಮ್ಮ ಕೆಲಸ ಬೇರೆ ಕೆಲಸವನ್ನು ಬದಿಗಿಟ್ಟು ಎಲ್ಲ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಅವರ ಸೇವೆಯನ್ನ ಹಗಲಿರುಳು ಶ್ರಮಿಸಿದಂತ ನಮ್ಮ ಸಿ ಎಂ ಆಗಿರ್ಬೋದು, ಟಿ ಎಚ್ ಆಗಿರ್ಬೋದು, ಎಲ್ಲ ತಾಲೂಕು ಅಧಿಕಾರಿಗಳಿಗೆ ನಾನು ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನೇ ಕಣ್ಣಾರೆ ಸ್ವಯಂ ನೋಡಿದ್ದೇನೆ, ಯಾವುದೇ ಒಂದು ಕಾಲಹರಣ ಮಾಡದೆ ಸೇವೆಯನ್ನು ಮಾಡೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಮುಂದೆ ಮುಂದೆ ಆಗಬಾರದು ಅನ್ನುವಂಥ ಉದ್ದೇಶದಿಂದ ಅದಕ್ಕೆ ಅವೇರ್ನೆಸ್ ಯಾವ ರೀತಿ ಕೊಡ್ಬೇಕನ್ನುವಂಥದ್ದನ್ನ ಹೇಳಿದರು. ಕಟ್ಟ ಕಡೆ ಮಲ್ಟಿ ವಿಲೇಜ್ ಸ್ಕೀಮಲ್ಲಿ ಕಟ್ಟ ಕಡೆ ಮಟ್ಟ ನೀರು ಮುಟ್ಬೇಕಾದ್ರೆ ಯಾವ ರೀತಿ ನಾವು ಕ್ಲೋರಿನೇಷನ್ ಮಾಡಬೇಕು, ಯಾವ್ದಾದ್ರು ಪೈಪ್ ಹೊಡೆದಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ನಾವು ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅವೆಲ್ಲವನ್ನ ತಾವು ಗಮನದಲ್ಲಿಟ್ಟುಕೊಂಡು ಈ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಬಹಳಷ್ಟು ಒಂದು ಇದರಲ್ಲಿ ಪಾತ್ರ ಇದೆ. ನಿಮ್ಮಿಂದ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಸಾರ್ವಜನಿಕರ ಜೀವನ ತಮ್ಮ ಕೈಲಿದೆ ಅಂತ ಹೇಳಿದ್ರೆ ಅದು ತಪ್ಪಾಗಲ ಆಗಲಾರದು. ಹೀಗಾಗಿ ಯಾವುದೇ ಒಂದು ತಪ್ಪು ನಡೆಯಲಾರದೆ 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 ತಾವು ಕುಡಿಯುವ ಶುದ್ಧ ಕುಡಿಯುವ ನೀರು ಆಗಿರ್ಬೋದು ಅಥವಾ ನೈರ್ಮಲ್ಯದ ಬಗ್ಗೆ ತಾವು ಗಮನವನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನೀರಿನ ವ್ಯವಸ್ಥೆಯನ್ನ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆ ಫ್ಲೋರಿನೇಷನ್ ಮಾಡೋದ್ರ ಮುಖಾಂತರ ಅವರಿಗೆ ಶುದ್ಧ ನೀರನ್ನ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಅವೇರ್ನೆಸ್ ಕೂಡ ಕೊಡಬೇಕಾಗಿರುವಂತ ತಮ್ಮ ಕರ್ತವ್ಯ. ಯಾಕಂದ್ರೆ ಇದೇ ರೀತಿ ಏನಾದರೂ ಮುಂದುವರೆದಿದೆ ಆದರೆ ಯಾವುದೇ ಕಾರಣಕ್ಕೂ ಈ ಸಾರ್ವಜನಿಕ ತೊಂದರೆ ಆದರೆ ನಾನು ಈ ಒಂದು ಸಭೆ ಮುಖಾಂತರ ತಮಗೆ ನಾನು ಎಚ್ಚರವನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಏನೇ ತೊಂದರೆ ಆದರೆ ಅದಕ್ಕೆ ನಾನು ಯಾವ ಏನು ಏನು ಮಾಡ್ತೀನಿ ಅನ್ನೋದು ಹೇಳಕ್ಕಾಗಲ್ಲ, ಅಷ್ಟೊಂದು ಎಚ್ಚರವನ್ನು ಕೊಡ್ತಾರೆ. ಯಾಕಂದ್ರೆ ಇದು ಬಹಳಷ್ಟು ಸೂಕ್ಷ್ಮವಾಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ನಾನೇ ನೋಡಿದ್ದೀನಿ, ಪ್ರತಿದಿನ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ವಾಂತಿ ಭೇದಿ ಪ್ರಕರಣವನ್ನು ನೋಡಿ ಬಹಳಷ್ಟು ನಮಗೆ ಬೇಜಾರು ಅನಿಸುತ್ತೆ.
ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಜೀವ ಬಹಳಷ್ಟು ಮುಖ್ಯವಾಗಿರೋದು. ನಾವು ನೀವು ಸೇರಿ ಒಗ್ಗಟ್ಟಿನಿಂದ ಈ ಕ್ಷೇತ್ರದ ಜನರ ಸೇವೆಯನ್ನ ಪ್ರಾಮಾಣಿಕ ಮಾಡುವಂತ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡುವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಯಾಕಂತಂದ್ರೆ ಈ ಒಂದು ಏನೋ ಒಂದು ಸೌಭಾಗ್ಯ, ಈ ಕ್ಷೇತ್ರದ ಜನರ ಸೇವೆ ಮಾಡುವಂತ ಅವಕಾಶ ನಮಗೆ ನಮಗೆ ನಿಮಗೆ ಆ ದೇವರು ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಸಿಗೋದಿಲ್ಲ ಈ ಅವಕಾಶ. ಇವತ್ತು ಸಾಕಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಅನೇಕ ಅನೇಕ ಹುದ್ದೆಯಲ್ಲಿದ್ದಾರೆ. ಆದ್ರೆ ಇಂಥ ಸೇವೆ ಮಾಡಕ್ಕೆ ಅವಕಾಶ ಸಿಗೋ ಬಹಳಷ್ಟು ಜನ ಕಡಿಮೆ. ಅದು ಸಿಕ್ಕಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳೋ ಅಂತ ಹೇಳಿ ತಮಗೆ ಈ ಮುಖಾಂತರ ನಾನು ಹೇಳ್ಪಟ್ಟು, ಜೊತೆಗೆ ಮೊನ್ನೆ ಹುಲಿಕಟ್ಟೆಯಲ್ಲಿ ಕೂಡ ಯಾವುದೇ ಒಂದು ಫುಡ್ ಪಾಯ್ಸನ್ ಇಂದ ಆಗಿತ್ತು, ಅದು ವಾಟರ್ ರಿಸೋರ್ಸ್ ಇಂದ ಆಗಿತ್ತು, ಹಲವಾರು ನೂರಾರು ಜನರಿಗೆ ಸಾಕಷ್ಟು ತೊಂದರೆ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಕೂಡ ಅಲ್ಲಿರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಜೊತೆಗೆ ನಮ್ಮ ಆರೋಗ್ಯ ಅಧಿಕಾರಿಗಳು, ಡಾಕ್ಟರ್ಸ್ ಎಲ್ಲರೂ ಸೇರಿ ಅದನ್ನ ಬಹಳಷ್ಟು ಒಂದು ಎರಡು ದಿವಸದಲ್ಲಿ ಅದನ್ನ ಹತೋಟಿಗೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಆಗದಾಗೆ ತಾವೆಲ್ಲರೂ ಗಮನ ಹರಿಸಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಎಚ್ಚರವನ್ನು ನೀಡಿ ನನ್ನ ಮಾತು ಮುಗಿಸ್ತೇನೆ.